ನಾಯಿಗೊಂದು.
ಮಚ್ಚ ಬಾರ್ಗಡೆ ಒದೆ ಬೀಳ್ತದ ಅದು.
ತಿಂಡಿತ್ತಾವ ನೀನೇನು? ಏಯ್, ಬಣ್ಣ ಬರ್ತದ ಅವ್ರಿ.
ಯಾಕಲ್ಲ?
ಹಂಗೆ ಹೋಯ್ತಾವ ಬಿಡು.
ಬಾ. ಅದು ಮನೆ ಕಡೆ ಎಳಿತವೆ, ಇರೋಣ, ಮೇಲೆಯಿಂದ ಬರ್ತೀನಿ.
ಇದೆ ಇದೆ ನೋಡೋಣ, ಕರೆಕ್ಟಾಗಿ ಬಂದವೆ.
ಯಾವುದು?
Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ನಮ್ಮ ಸ್ನೇಹಿತರ ಮನೆಗೆ ಬಂದಿದ್ವಿ. ಅಣ್ಣ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು ಅಣ್ಣ?
ವಿಶ್ವಾಸ್.
ವಿಶ್ವಾಸ್ ಅಣ್ಣ, ಎಜುಕೇಷನ್ ಅಣ್ಣ?
ITI ಮಾಡ್ತಾಯಿದ್ದೀನಿ.
ಹಾಂ.
ನಮ್ಮ ಅಣ್ಣವರು ಏನೋ ನಮ್ಮ ತಾತವ್ರ ಕಾಲದಿಂದ ಕಟ್ತಿದ್ರು ಅಂತ ಕಟ್ಟವ್ರೆ, ಮೇಯಿಸ್ತವ್ರೆ. ಅದು ನಾವು ಸಹಾಯ ಮಾಡ್ತಾಯಿದ್ದೀವಿ.
ನೀವು ಜೊತೆಗೆ ಕೈ ಜೋಡಿಸ್ತಾ ಇದ್ದೀರಾ.
ಹಾಂ.
ಅಣ್ಣ, ನೀವು ಎಷ್ಟು ವರ್ಷದಿಂದ ಹೋರಿ ಕಟ್ತಿದ್ದೀರಾ?
ನಾವು 2 ವರ್ಷದಿಂದ, ನಮ್ಮ ತಾತನ ಕಾಲದಿಂದನೂ ಕಟ್ತಾಯಿದ್ರು.
ನಮ್ಮ ತಾತರು ಕಟ್ತಾಯಿದ್ರು.
ಹಾಂ ಹಾಂ.
ನಮ್ಮ ಇವಾಗ
ಇವಾಗ ಒಂದು 3 ವರ್ಷ ಕಟ್ಟಿರಲ್ಲ. ಆಮೇಲೆ ನಮ್ಮ ಅಪ್ಪರೆಲ್ಲ ಇದಾದಮೇಲೆ, ಬೇರೆ ಆದಮೇಲೆ ನಮ್ಮ ಅಪ್ಪವ್ರು ಕಟ್ಟವ್ರೆ ನಮ್ಮ ಅಣ್ಣನ ಇದರಿಂದ.
ಹಾಂ ಅಣ್ಣ, ನೀವು ITI ಮಾಡ್ಕೊಂಡು ನೀವು ಬೇರೆ ಬೇರೆ ಫೀಲ್ಡ್ ಆಯ್ಕೆ ಮಾಡ್ಕೊಬೋದು, ಏನಕ್ಕೆ ಇದೇ ಡಿಪಾರ್ಟ್ಮೆಂಟ್ ಬೇಕು ಅಂತ?
ಏನು ಅಂದರೆ,
ಮನೆ ಮನೆ ತೋಟ.
ಹಳ್ಳಿಕಾರ ಒಂದು ಹೆಸರು ನಾವು ಉಳಿಸ್ಬೇಕು.
ಹ್ಞೂ.
ಅದಕ್ಕಾಗಿ
ಅದಕ್ಕಾಗಿ ಕಟ್ತಾಯಿದ್ದೀವಿ.
ಇದೇ ಫಸ್ಟ್ ಟೈಮಾ ನೀವು ವಿಡಿಯೋದಲ್ಲಿ ಮಾತಾಡ್ತಿರೋದು?
ಹಾಂ ಹೌದು.
ಹಂಗಾಗಿ ಒಂದು ಸ್ವಲ್ಪ ಫೀಲ್ ಐತೈತೆ. ಇದು ಅಣ್ಣ, ಇದು ಯಾವ ತಳಿ, ಅದು ಯಾವ ತಳಿ?
ಇದು ಹಳ್ಳಿಕಾರ್ ತಳಿ.
ಹಾಂ,
ಇದು ಸೀಮೆದು, ಸೀಮೆ ಸ್ಕೂಲಲ್ಲಿ ಹುಟ್ಟಿರೋದು.
ನಾಟಿ ಕ್ರಾಸ್.
ನಾಟಿ ಕ್ರಾಸು. ಅಂದರೆ 200 ಸಾಕಿದ್ದೀರಾ?
ಹಾಂ, ಎರಡು ಸಾಕಿದ್ದೀವಿ.
ಅಂದರೆ ಹಳ್ಳಿಕಾರು ಶೋಕಿಗೆ ಮತ್ತು ಇವು ಕೆಲಸಕ್ಕೆ.
ಹಾಂ, ಕೆಲ್ಸಕ್ಕೇನಿಲ್ಲ, ಎರಡು ಸಾಕಿದ್ದೀವಿ ನಾವು. ಸಾಬ್ರಿಗೆ ಇದಕ್ಕೇನು ಕೊಡಲ್ಲ ನಾವು.
ಅರೆ ಕಡೆ
ಹಾಂ ಹಾಂ,
ಈ ಕಡೆ
ನಾವು ಜೊತೆ ಮಾಡಿ ಮಾರ್ತೀವಿ.
ಜೊತೆ ಮಾಡಿ ಮಾಡ್ತೀರಾ.
ಹ್ಞೂ,
ಅಣ್ಣ, ನೀವು ಯಾವ ಜಾತ್ರೆಗೆ ಏನಾರು ಹೋಗ್ತೀರಾ?
ನಾವು ಜಾತ್ರೆಗೆ ಹೋಯ್ತೀವಿ. ಓರಿನ್ ಬಿಡೋದು ಮಾಗಡಿಗೆ ಒಂದೇ ಜಾತ್ರೆಗೆ.
ಹಾಂ ಹಾಂ,
ಇನ್ನೇನ ಹೋರಿ ತಗೋಬೇಕು ಅಂದರೆ ಜಾತ್ರೆಗೆ ಹೋಗ್ಬಿಟ್ಟು ಬರ್ತೀವಿ ಅಷ್ಟೇ. ಹೋರಿ ಏನು ಹಾಕಲ್ಲ, ಮಾಗಡಿ ಜಾತ್ರೆಲಿ ಹಾಕ್ತೀವಿ.
ಜಾತ್ರೆಗೆ ಕಾಮನ್ನಾಗೆ ನೀವು ಮಾಗಡಿಗೆ ಒಂದೇ ಹಾಕೋದು ಜಾತ್ರೆಗೆ.
ಹಾಂ, ಮಾಗಡಿ.
ಅಣ್ಣ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನೇನು ಹೇಳ್ತೀರಾ?
ಹಾಂ, ಹೇಳ್ತೀನಿ, ನಮ್ಮ ಅಣ್ಣಂದು ಹೇಳ್ತೀನಿ.
ಹೇಳಿ ಹೇಳಿ.
7760900135.
135. ಮತ್ತು ನೆನ್ನೆ ಏನು ನಾಷ್ಟ ಮಾಡಿದ್ರಿ?
ನಿನ್ನೆ ಚಿತ್ರಾನ್ನ.
ಹಾಂ, ಇವತ್ತು ಮೊಸರನ್ನ.
ಇವತ್ತಿನ್ನ ಮಾಡಬೇಕು, ಮಾಡಿಲ್ಲ, ಮಾಡ್ಕೊಂಬಂದು.
ಹೌದಾ? ಇದು ನಿಮ್ಮದು ಯಾವ ತಾಲೂಕು, ಯಾವ ಜಿಲ್ಲೆ ಬರುತ್ತೆ, ಯಾವ ಗ್ರಾಮ?
ಬೆಂಗಳೂರು ಕೆಂಗೇರಿ ಹೋಬಳಿ, ಕೆಗೊಳ್ಳಳ್ಳಿ,
ಬೆಂಗಳೂರು ತಾಲೂಕು, ಕೆಂಗೇರಿ ಹೋಬಳಿ, ಕೆಗೊಳ್ಳಳ್ಳಿ ಪೋಸ್ಟು, ಸೀಗೆಹಳ್ಳಿ.
ಸೀಗೆಹಳ್ಳಿ ಕೇಳ್ಟು. ಅಣ್ಣ, ಸೀಗೆಹಳ್ಳಿ ಅಂದರೆ ಯಾವ ಸೀಗೆಹಳ್ಳಿ? ಮಾಗಡಿ ರೋಡ್ ಸೀಗೆಹಳ್ಳಿನಾ ಅಥವಾ
ಇಲ್ಲ ಇಲ್ಲ, ಇಲ್ಲಿ ಕೆಗೊಳ್ಳಳ್ಳಿ ಸೀಗೆಹಳ್ಳಿ.
ಕೆ ಗೋಲ್ಡ್ ಪೋಸ್ಟ್. ಕೆಂಗೇರಿ ಹತ್ರ, ಕುಂಬ್ಳಗೋಡು ಒಳಗಡೆ ಬರುತ್ತೆ ಸೀಗೆಹಳ್ಳಿ.
ಕೆಂಗೇರಿ ಹತ್ರ? ಹೌದಾ ಅಣ್ಣ? ಇವು ನಾಟಿ ಕ್ರಾಸ್ ಎಷ್ಟಾಗಿದೆ?
ಇವು ಎಷ್ಟು ಹೇಳಿದ್ರು ಅಂತ ಗೊತ್ತಿಲ್ಲ. ನಮ್ಮ ಅಣ್ಣವ್ರು 30,000 ಕೊಟ್ಬಿಟ್ಟಿದ್ರು. ಅಡ್ವಾನ್ಸ್ ಕೊಟ್ಟೋದವ್ರು ಇನ್ನೂ ಬಂದಿಲ್ಲ.
ಹಾಂ ಹಾಂ, ಅವು ಆಗೋಗಿದೆ.
ಆಗೋಗೈತೆ.
ಹಾಂ, ಇನ್ನೂ ಬಂದಿಲ್ಲ.
ಅವ್ರು ಅಡ್ವಾನ್ಸ್ ಕೊಟ್ಟೋದವ್ರು ಇನ್ನೂ ಬಂದಿಲ್ಲ.
ಅಂದರೆ ಅವನ್ನ ಯಾವ್ಯಾವ ಕೆಲಸಕ್ಕೆ ನೀವು ಬಳಕೆ ಮಾಡ್ತೀರಾ?
ಹಣ ಕೆಲಸಕ್ಕೆ ಅಂದರೆ ಇವಾಗ ಕುಂಟೆ ಪಂಟೆ ಕೆರ್ಕೊಬೋದು ಅಣ್ಣ.
ಹಾಂ ಹಾಂ, ಅಂದರೆ ಅದ್ರ ತಕ್ಕನ ಕೆಲಸ ಹೊಡಿಬೋದು ಅಷ್ಟೆ.
ಹಾಂ, ತಕ್ಕನಾಗ ಇವಾಗ ಇದ್ರ ತಕ್ಕನಾಗ ಕೆಲಸ ಮಾಡ್ಬೋದು.
ಅಣ್ಣ, ಇವು ನಾಟಿ?
ಇವು ಪಳಗಿಸ್ತಾ ಇದೀವಿ ಇನ್ನ.
ಹಾಂ,
ಪಳಗೋ ಸುಮಾರು ಇವಾಗ ಹೊಸ್ದಾಗಿ ಘಾಟಿಲಿ ತಂದವ್ರು ಇನ್ನು ಇದನ್ನ.
ಘಾಟಿ.
ಹಾಂ, ಒಂಟಿ ಇತ್ತದು, ಇವಾಗ ಜೊತೆ ಹಾಕ್ದು ಪಳಗಿಸ್ತಾ ಇದೀವಿ.
ಹಾಂ ಹಾಂ ಹಾಂ, ಜೊತೆ ಹಾಕಿದ್ದೀವಿ.
ಇದು ಕೆಲಸ ಪಳಗದೆ ಅದನ್ನ ಪಳಗಿಸ್ಕೋಬೇಕು.
ಹೌದಾ? ಏನು ಇಡ ಮಾಡಿಸಿದಾರಾ ಇಲ್ವಾ?
ಹಾಂ, ಇದು ಇದನ್ನ ತಂದಾದ್ಮೇಲೆ ಅದಕ್ಕೆ ಮಾಡಿಸ್ದೆ, ಇದಕ್ಕೆ ಮೊದಲೇ ಮಾಡಿಸಿದ್ರು.
ಹೌದಾ ಅಣ್ಣ? ಅವೇನು ಹೇಳ್ತಾ ಇದ್ದೀರಾ?
ಅಣ್ಣ, ಇವು 1.20 ಹೇಳ್ತಾ ಇದೀವಿ.
ಹ್ಞೂ,
85ಕ್ಕೆ ಕೇಳೋಗೋರೆ, ಇನ್ನೂ ಕೊಟ್ಟಿಲ್ಲ ನಾವು.
ಕೊಟ್ಟಿಲ್ಲ. ನೀವು 1.20 ಹೇಳ್ತಾ ಇದ್ದೀರಾ.
ಹಾಂ
ಅಣ್ಣ, ಓರಿ ಯಾರು ಬಂದರೆ ಎರಡು ಜೊತೆನೂ ಕೊಡ್ತೀರಾ?
ಹಾಂ, ಎರಡು ಜೊತೆನೂ ಕೊಡ್ತೀವಿ ಅಣ್ಣ.
ಅಂದರೆ ನಿಮ್ಮ ಅಣ್ಣವ್ರಿಗೆ ಫೋನ್ ಮಾಡಿದ್ರೆ ಇದು ಮಾಡ್ತಾರೆ.
ಹಾಂ, ಮಾಡ್ತಾರೆ.
ಅಣ್ಣ, ನಿಮ್ಮ ಗ್ರಾಮದಲ್ಲಿ ಯಾವುದು ಡಾಕ್ಟ್ರು ಕೊರತೆ ಏನಿಲ್ವಾ? ಅಂದರೆ ಫೋನ್ ಮಾಡಿದಾಗ ಬರದೇ ಇರೋದು?
ಇಲ್ಲ ಇಲ್ಲ, ಬರ್ತಾರೆ.
ಬರ್ತಾರೆ.
ಹಾಂ
ಹೆಂಗೆ ಚೆನ್ನಾಗಿ ಮಾತಾಡ್ತಾರಾ?
ಹಾಂ, ಮಾಡ್ತಾ ಇರ್ತಾರೆ.
ಇವಾಗ ಪ್ರಾಣಿ ಸಾಕಿದ್ರ ಅಂದಮೇಲೆ ಕಾಮನ್ನಾಗಿ ಡಾಕ್ಟ್ರು ಬರಲೇಬೇಕು.
ಹಾಂ,
ಇವಾಗ ಕೊರತೆ ಏನಿಲ್ಲ, ಎನಿ ಟೈಮಿಗೆ ಬರ್ತಾರೆ.
ಏನಿಲ್ಲ. ಹಾಂ, ಬರ್ತಾರೆ.
ಸರ್ ಹಿಂಗಾಗಿದೆ ಬನ್ನಿ ಒಂಚೂರು ಅಂದರೆ ಬರ್ತಾರೆ.
ಹಾಂ, ಬರ್ತಾರೆ.
ಅಂದರೆ ಯಾರು ನೋಡ್ತಾರಣ್ಣ ನಿಮ್ಗೆ ಡಾಕ್ಟ್ರು?
ಹಾಂ, ಇಲ್ಲಿ ಉದಯ್ ಡಾಕ್ಟ್ರು ಬರ್ತಾರೆ, ಆಮೇಲೆ ಚಿದಣ್ಣವರು ಅಂತ ಅವರು ಬರ್ತಾರೆ.
ಚೆನ್ನಾಗಿ ನೋಡ್ತಾರೆ ಒಟ್ಟಿನಲ್ಲಿ.
ಹಾಂ, ಚೆನ್ನಾಗಿ ನೋಡ್ತಾರೆ.
ಅಣ್ಣ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿದ ಧನ್ಯವಾದಗಳು.
Thank you ಅಣ್ಣ.
Thank you.
ಆಯ್ತು.